ಅಲ್ಲಲ್ಲ, ನಾನೇನ್ ಹೇಳ್ತಾ ಇದ್ದೀನಿ ಜಯಂತಿ ಮಾಡೋದಂತ ಹೇಳ್ತಾ ಇರೋದು ನಾವು.
ನಮ್ದೆಲ್ಲ ಪ್ರಯತ್ನ ಇಲ್ವಾ ಅದ್ರಲ್ಲಿ? ಸಮುದಾಯ ಭವನ ಮಾಡ್ಬೇಕು ಅನ್ನೋ ಪ್ರಯತ್ನ ಇಲ್ವಾ?
ಅಲ್ಲಲ್ಲ, ಸಮುದಾಯ ಭವನ ಕೇಳ್ತಾ ಇಲ್ಲ. ದಯವಿಟ್ಟು ಅದನ್ನ
ಸ್ವಲ್ಪ ಮಾಡ್ಲಿ, ತಪ್ಪೇನಿಲ್ಲ, ಅವ್ರು ಮಾಡಿರೋ ತಪ್ಪೇನಿಲ್ಲ.
ಒಂದೇ ನಿಮಿಷ ಕೇಳ್ತಾ
ಸರ್ಕಾರದಲ್ಲಿ ಶಾಸಕರ ಇರಪ್ಪ, ಮುಂಚೆ ಇರಪ್ಪ, ಹಿಂದಿನ ಸರ್ಕಾರದಲ್ಲಿ ನಮ್ಮ ವೆಂಕಟೇಶ್ ಅವರು ಹಳೆ ಹಿಂದಿನ ಸರ್ಕಾರದಲ್ಲಿ ಮ್ಯೂಮ್ ಹತ್ರ ಲೆಟರ್ ಮಾಡಿದ್ದಾರೆ. ದೇವಸ್ಥಾನ ಇಂಪ್ರೂವ್ಮೆಂಟ್ ಲೆಟರ್ ಮಾಡಿದ್ದೇನಪ್ಪ? ಗ್ರಾಂಟ್ ರಿಲೀಸ್ ಆಗಿದ್ದೇನಪ್ಪ? ಮತ್ತೆ ಇಷ್ಟೆಲ್ಲ ಮಾತಾಡ್ತೀರ, ಹಿಂದಿನ ಸರ್ಕಾರ ಯಾಕೆ ಮಾತಾಡ್ತೀರ?
ಇಲ್ಲಿ ಕೇಳಿ, ಇಲ್ಲ. ಈಗ ಸಮುದಾಯ ಭವನ ಯಾಕೆ ಓಪನ್ ಆಗ್ಲಿಲ್ಲ ಅಂತ ಮಾತಾಡೋದು ಮಾತ್ರ ನಿಮಗೆ ನೀವ್ ಹೇಳೋದು ನಾವ್ ಹೇಳೋದು
ಅಣ್ಣ, ಒಂದ್ ನಿಮಿಷ ಅಣ್ಣ. ಒಂದ್ ನಿಮಿಷ ಅಣ್ಣ. ನಮ್ಮ ಮಾತ್ ಕೇಳ್ರಂಗೆ. ಇವ್ರು ಹೇಳೋ ಮಾತ್ ಕೇಳ್ತಾರೆ. ಅವ್ರು ಏನ್ ಕೇಳ್ತಾರೆ ಅಂದ್ರೆ?
ಪೂರ್ವಭಾವಿ ಸಭೆಯಲ್ಲಿ ಗದ್ದಲ ಆಯ್ತು ಅನ್ನೋದು ಬೇಡ.
ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಗದ್ದಲ, ಶಾಸಕರ ಸಮ್ಮುಖದಲ್ಲೇ ಮಾತಿನ ಚಕಮಕಿ. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶನಿವಾರ ನಡೆದ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಕೆಲಕಾಲ ಗದ್ದಲದಿಂದ ಕಂಗೊಳಿಸಿತು. ವಾಲ್ಮೀಕಿ ಭವನ ನಿರ್ಮಾಣ, ತಲಕಾಯಲ ಬೆಟ್ಟದ ವಾಲ್ಮೀಕಿ ದೇವಸ್ಥಾನ ದುರಸ್ತಿ ಹಾಗೂ ಜಯಂತಿ ಆಚರಣೆ ಕುರಿತು ಚರ್ಚೆಯ ವೇಳೆ ಸಮುದಾಯದ ಮುಖಂಡರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಶಾಸಕರಾದ BN Ravikumar ಅವರ ಸಮ್ಮುಖದಲ್ಲೇ ನಡೆದ ಈ ಗದ್ದಲದಿಂದ ಸಭೆಯ ವಾತಾವರಣ ಕ್ಷಣಕಾಲ ಗೊಂದಲಮಯವಾಯಿತು. ಸಭೆಯಲ್ಲಿ ಹಲವು ಮುಖಂಡರು ನಗರದಲ್ಲಿ ನಿರ್ಮಾಣವಾಗುತ್ತಿರುವ ವಾಲ್ಮೀಕಿ ಭವನದ ಕಾಮಗಾರಿ ಹಲವು ವರ್ಷಗಳಿಂದ ಅರ್ಧಕ್ಕೆ ನಿಂತಿದೆ. ಮೊದಲು ಭವನವನ್ನು ಪೂರ್ಣಗೊಳಿಸಿ ನಂತರ ಜಯಂತಿ ಆಚರಣೆ ನಡೆಸಬೇಕು. ಜೊತೆಗೆ ತಲಕಾಯಲ ಬೆಟ್ಟದ ವಾಲ್ಮೀಕಿ ದೇವಾಲಯದ ಮೇಲ್ಛಾವಣಿ ಶಿಥಿಲವಾಗಿದೆ, ತಕ್ಷಣ ದುರಸ್ತಿ ಮಾಡಬೇಕೆಂದು ಒತ್ತಾಯಿಸಿದರು. ಈ ಕುರಿತು ತಹಶೀಲ್ದಾರ್ ಗಗನಸಿಂಧು ಪ್ರತಿಕ್ರಿಯಿಸಿ, ನಾನು ಹೊಸದಾಗಿ ತಾಲೂಕಿಗೆ ಬಂದಿರುವುದರಿಂದ ಹಿಂದಿನ ವಿಷಯಗಳ ಮಾಹಿತಿ ಇಲ್ಲ. ಜಯಂತಿಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ಅರ್ಥಪೂರ್ಣವಾಗಿ ಆಚರಿಸೋಣ, ಎಲ್ಲರೂ ಸಹಕರಿಸಿ ಎಂದು ಮನವಿ ಮಾಡಿದರು. ಶಾಸಕರಾದ BN Ravikumar ಮಾತನಾಡಿ, ವಾಲ್ಮೀಕಿ ಭವನ ಕಾಮಗಾರಿಗೆ 30 ಲಕ್ಷ ರು ಅನುದಾನ ಬಿಡುಗಡೆಯಾಗಿದೆ. ಇನ್ನು 50 ಲಕ್ಷ ರು ಬೇಕಾಗಿದ್ದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. 6 ತಿಂಗಳಲ್ಲಿ ಭವನ ಉದ್ಘಾಟನೆಯಾಗಲಿದೆ. ಇದೇ ವೇಳೆ 10 ಕೋಟಿ ರು ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ಕಾಮಗಾರಿಯೂ ನಡೆಯುತ್ತಿದೆ. ಈ ಬಾರಿ 16ನೇ ವರ್ಷದ ವಾಲ್ಮೀಕಿ ಜಯಂತಿಯನ್ನು ಪಕ್ಷಾತೀತವಾಗಿ ಅರ್ಥಪೂರ್ಣವಾಗಿ ಆಚರಿಸೋಣ. ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನವೂ ಇರಲಿದೆ ಎಂದು ತಿಳಿಸಿದರು. ಇನ್ನು ಕುರುಬ ಸಮುದಾಯವನ್ನು ST ಸಮುದಾಯಕ್ಕೆ ಸೇರಿಸುವ ಪ್ರಶ್ನೆ ಕೂಡ ಸಭೆಯಲ್ಲಿ ಎದ್ದಿತು. ಇದಕ್ಕೆ ಶಾಸಕರು ಸ್ಪಷ್ಟನೆ ನೀಡುತ್ತಾ, ಇದು ರಾಜಕೀಯ ತಂತ್ರದಿಂದ ಸಾಧ್ಯವಿಲ್ಲ, ಕಾನೂನು ನಿಯಮ ಅನುಸರಿಸಬೇಕು. ಒಗ್ಗಟ್ಟಿನಿಂದ ಮನವಿ ಮಾಡಿದರೆ ಮಾತ್ರ ಫಲ ಸಿಗುತ್ತದೆ. ಹಿಂದಿನ ಬಿಜೆಪಿ ಸರ್ಕಾರ ಹೆಚ್ಚುವರಿ ಮೀಸಲಾತಿ ನೀಡಿದರೂ ಕೇಂದ್ರದ ಶಿಫಾರಸು ಬಾರದ ಕಾರಣ ಬಾಕಿಯಾಗಿದೆ. ಆದರೆ ಇಂದಿನ ದಿನದಲ್ಲಿ ವಾಲ್ಮೀಕಿ ಸಮುದಾಯದ 52 ಶಾಸಕರು ಇದ್ದಾರೆ. ಅವರು ಒಗ್ಗಟ್ಟಾಗಿ ಹೋರಾಡಿದರೆ ಸಮುದಾಯದ ಹಿತಾಸಕ್ತಿ ಕಾಪಾಡಬಹುದು ಎಂದು ಅಭಿಪ್ರಾಯಪಟ್ಟರು.
ಇನ್ನು ಜೆಡಿಎಸ್ ಮುಖಂಡ ಮುಗಲಡಪಿ ನಂಜಪ್ಪ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ, ಕುರುಬರನ್ನು ಎಸ್ಟಿ ಪಟ್ಟಿಗೆ ಸೇರಿಸುವುದು ನಮಗೆ ಅನ್ಯಾಯ. ಸಮುದಾಯದ ಪರವಾಗಿ ನಾವು ವಿರೋಧ ವ್ಯಕ್ತಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಹೋರಾಟ ರೂಪಿಸಲಾಗುವುದು ಎಂದು ಎಚ್ಚರಿಸಿದರು. ಇನ್ನು ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆರ್ ಹೇಮಾವತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ಮುಖಂಡ ತಾದೂರು ರಘು, ಮುಖಂಡರಾದ ಲಗಿನಾಯಕನಹಳ್ಳಿ ಮುನಿಯಪ್ಪ, ಮುತ್ತೂರು ವೆಂಕಟೇಶ್, ಗುತ್ತಿಗೆದಾರ ಮಂಜುನಾಥ್ ಸೇರಿದಂತೆ ಹಲವು ಅಧಿಕಾರಿಗಳು, ಮುಖಂಡರು, ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಆಚರಣೆಗಲ್ವಾ? ಅದನ್ ಬಿಟ್ಟು ಎಲ್ಲ ಹೇಳ್ತಿದ್ದೀರಾ. ಮಿಕ್ಕಿದ್ ಏನಿದೆ ಸಮಸ್ಯೆಗಳು ಮಾತಾಡಿ ಬಗೆಹರಿಸೋಣ ಅಲ್ವಾ? ಈಗ್ಲೇ ನಾನು ಬಂದಿದ್ದೀನಿ ಹೊಸದಾಗಿ ನಿಮ್ ತಾಲೂಕಿಗೆ. ಏನಿದೆ ಅಂತ ಹೇಳಿ ಅಲ್ಲ, ನನ್ ಗಮನಕ್ಕೆ ಬಂದು ನನ್ನ ಕೈಲಿಂದ ಏನಾಗುತ್ತೆ ನಾನು ಮಾಡ್ತೀನಿ. ಹೇಳಿದ್ರೆ ಒಂದೇ ಸಮನೆ ಈ ತರ ಎಲ್ರು ನೀವು ಹೇಳಿದ್ರೆ ನಾವ್ ಹೇಗ್ ಮುಂದಕ್ಕೆ ಹೋಗ್ಬೋದು ಹೇಳಿ? ಮುಂಚೆ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ. ಈಗ ನನ್ ಗಮನಕ್ಕೆ ನೀವೇನ್ ತಂದಿದ್ದೀರಾ, ಅದ್ರ ಮುಂದೆಯಿಂದ ಏನ್ ಮಾಡ್ಬೋದು ನೋಡೋಣ ಅಲ್ವಾ? ಚರ್ಚಿಸ್ಬಿಟ್ಟು ಶಾಸಕರಿದ್ದಾರೆ, ನಿಮ್ಮೆಲ್ಲರ ಮಾತು ಗೌರವಿಸ್ಬಿಟ್ಟು ಅವ್ರು ಹೇಳಿದ್ದಾರೆ. ನಮ್ಗೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ RTI ಇದ್ದಿದ್ರು, ಲಾಸ್ಟ್ ಮಿನಿಟ್ ಅಲ್ಲಿ ಹೇಳಿದ್ರು ಟ್ರೈನಿಂಗ್ ಇದೆ ಅಂತ. ಇಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಅಧಿಕಾರಿಗಳು ಬಂದಿದ್ದೀವಿ, ನಿಮ್ಗೋಸ್ಕರನೇ ಅಲ್ವಾ ಬಂದಿದ್ದೀವಿ. ನಿಮ್ ಮಾತು ಕೇಳೋದಕ್ಕೆ ಏನ್ ಮಾಡ್ಬೋದು ನಮ್ ಕಡೆಯಿಂದ, ಮತ್ತೆ ಜಯಂತಿ ಚೆನ್ನಾಗಿ ಆಚರಣೆ ಮಾಡ್ಬೇಕಂತಾನೆ ಬಂದಿದ್ದೀವಿ ನಾವೆಲ್ಲರೂ. ಸೊ ಅದಕ್ಕೆ ಏನಿದೆ, ಶಾಸಕರು ಇದ್ದಾರೆ, ಎಲ್ಲರೂ ಇದೀವಿ, ಏನಿದೆ ಮಾತಾಡ್ಬಿಟ್ಟು ಫಸ್ಟ್ ಜಯಂತಿ ಆಚರಣೆ ಬಗ್ಗೆ ಮಾತಾಡೋಣ. ಮಿಕ್ಕಿದ್ ಏನಿದೆ ಆಮೇಲೆ ನಾವು ಕೂತ್ಕೊಂಡು ಚರ್ಚೆ ಮಾಡ್ಬಿಟ್ಟು ಅದ್ರ ಬಗ್ಗೆ ಏನ್ ಕ್ರಮ ವಹಿಸ್ಬೇಕನ್ನೋದು ನೋಡೋಣ. ಅಷ್ಟೇ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು.
ಕುರುಬ ಸಮುದಾಯದವ್ರನ್ನ ವಾಲ್ಮೀಕಿ ಸಮುದಾಯಕ್ಕೆ ಸೇರಿಸ್ಬೇಕಂತ ಹೊರಟಿದ್ದಾರೆ. ಅದು ರಾಜಕೀಯ ಸ್ಟ್ರಾಟಜಿ. ಸೇರ್ಸೋಕ್ಕಾಗಲ್ಲ. ಸೇರಿಸ್ಬೇಕಾದ್ರೆ ಅದಕ್ಕೆ ನಿಯಮಗಳು ಎಷ್ಟಿವೆ, ಏನೇನೈತೆ ಅನ್ನೋದು ನಾವು ಅಧ್ಯಯನ ಮಾಡಿದಾಗೆ ಗೊತ್ತಾಗೋದು. ಏನು ಮಾಡ್ಬೇಕಂದ್ರೆ ಎಂಟೇ ನಿಮ್ಮ ಸಮುದಾಯ ಸೇರಿ ಒಂದು ಸಭೆ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ತಾಲೂಕಿನ ದಂಡಾಧಿಕಾರಿಗೆ ಮನವಿ ಕೊಟ್ಟು ಅದಾದಮೇಲೆ ಜಿಲ್ಲಾಧಿಕಾರಿಗೆ ಕೊಟ್ಟಾಗ ಇದು ರಾಜ್ಯ ಮಟ್ಟಕ್ಕೆ ತಲುಪ್ತಕ್ಕಂಥ ಕೆಲಸ ಆಗ್ತದೆ. ಈಗ ನೀವು ಮಾತಾಡ್ತಾ ಇರೋದು ನಮ್ಮ ಸಮುದಾಯಕ್ಕೆ ಕುರುಬ ಜನಾಂಗದವ್ರು ಸೇರಿಸ್ಬೇಕಂತ ಮಾತಾಡ್ತಾರೆ. ಈ ಸಭೆಯಲ್ಲಿ ಅದು ಮಾತಾಡೋಂಥ ಅವಶ್ಯಕತೆ. ಆಮೇಲೆ ಇಲ್ಲಿ ಯಾರ ಕೈಯಲ್ಲೂ ಇಲ್ಲ ನಿಲ್ಸೋದು, ಸೇರಿಸೋದು. ಇಲ್ಲಿ ಯಾರು ತಹಸೀಲ್ದಾರ್ಗೂ ಇರಲ್ಲ, ನಮಗೂ ಇರಲ್ಲ, ಇಲ್ಲಿ ಯಾರಿಗೂ ಇರಲ್ಲ. ಈಗ ವಾಲ್ಮೀಕಿ ಸಮುದಾಯದ ಸಭೆ ಮಾಡೋ ಉದ್ದೇಶ ವಾಲ್ಮೀಕಿ ಜಯಂತಿ, ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕು. ಮತ್ತು ವಾಲ್ಮೀಕಿ ಭವನದ ಬಗ್ಗೆ ಎಲ್ಲರೂ ಮಾತಾಡಿದ್ವಿ. ಈಗ ಅದನ್ನ ನಾವೆಲ್ಲರೂ ಈಗ ಹಿಂದೆ ಏನೋ ನಡೆದ್ಬಿಟ್ಟೈತೆ, ಮುಂದೆ ಆ ಥರ ನಡೆಯಲ್ಲ. ಏನಾಯ್ತೋ ನಿಮ್ಮ ಸಮುದಾಯಕ್ಕೆ ಸೇರ್ತಕ್ಕಂಥದ್ದೆಲ್ಲ ಕೆಲಸ ಮಾಡೋಣ. ನಿನಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಈಗ BJP government 3% excess ಮಾಡಿದ್ರು ಯಡಿಯೂರಪ್ಪನವರು ಆದಮೇಲೆ, ಮುಖ್ಯಮಂತ್ರಿ ಆದ್ಮೇಲೆ. ಕರೆಕ್ಟ್ ಅಲ್ಲೇ? ಈಗ 7%
ಪ್ರೋಸೆಸ್ ಅಲ್ಲಿ ಇದೆ.
ಸೆಂಟ್ರಲ್ ಗೌರ್ಮೆಂಟ್ ಅನುಮೋದನೆ ಮಾಡಲಿಲ್ಲ.
ನಾವು ಮಾಡಿಸ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ ಇವಾಗ ನಮ್ಮ ದೇವೇಗೌಡರು ಸಾಹೇಬ್ರ ಮಾತು ಕೇಳ್ತಾರೆ, ನಾವು ಮಾಡಿಸ್ತೀವಿ.
ಯಡಿಯೂರಪ್ಪನ ಗೌರ್ಮೆಂಟ್ ಆಗ ರಾಮುಲೇ ಅಲ್ಲಲ್ಲಪ್ಪ ಈ ವಾಲ್ಮೀಕಿ ಜಯಂತಿ ಸರ್ಕಾರಿ ರಜೆ ಹಾಕಿದ್ದು.
4% ಅಲ್ಲಿ 7% ಮಾಡ್ತೀನಿ ಅಂತ ಹೇಳಿ ಅವರು ಇದು ಕೊಟ್ಟರು ಬಿಟ್ರೆ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು.
ಈಗ ಸ್ವಾಮಿ, ಈ ಸರ್ಕಾರದಲ್ಲಿ ಈ
ಆದ್ರೆ ಇನ್ನೂ ನಮ್ಗೆ ಅನುಮೋದನೆ ಬರಲಿಲ್ಲ ನಮಗೆ.
ಅಲ್ಲ ಸ್ವಾಮಿ, ಈಗ ವಾಲ್ಮೀಕಿ ಸಮುದಾಯ ಸೇರಿರ್ತಕ್ಕಂಥವ್ರು 52 ಜನ ಶಾಸಕರು. ಈಗ ಆ ಸಮುದಾಯದ ಶಾಸಕರು ಕುತ್ಕೊಳ್ಬೇಕು ಹೋಗಿ, ನಮ್ಮ ಸಮುದಾಯದ ನೀವು ಸಿದ್ದರಾಮಯ್ಯನವರು ದ್ರೋಹ ಮಾಡ್ತಾ ಇದ್ದೀರಿ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಶಾಸಕರು ಮಾತಾಡ್ಬೇಕು ಇವತ್ತು ಸಿದ್ದರಾಮಯ್ಯನವರು. ಆವಾಗ ಈ ಸಮಸ್ಯೆ ಬಗೆಹರಿಯುತ್ತೆ. ಈ ವಾಲ್ಮೀಕಿ ಜಯಂತಿ ಬಗ್ಗೆ ಮಾತಾಡಲ ತಾವೆಲ್ಲರೂ ಸುಮಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದೀರಿ. ಈಗ ಒಂದು ಇಲ್ಲಿರ್ತಕ್ಕಂಥ ಸಮಸ್ಯೆ ಏನಿವತ್ತು ವಾಲ್ಮೀಕಿ ಭವನವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಆಮೇಲೆ ಜಯಂತಿ ಮಾಡಬೇಕಂತ ಕೆಲವರು ಮಾತಾಡಿದ್ರು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ನಾನು 3 ತಿಂಗಳಿಗೆ ಮುಂಚೆನೇ ನಮ್ಮ ಮುನಿಯಪ್ಪಣ್ಣವ್ರನ್ನ, ನಮ್ಮ ಮಂಜಣ್ಣವ್ರನ್ನ ಎಲ್ಲ ಕರೆಸಿ ಬೇರೆಯವರು ಬಂದು ಅದ್ರ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ರು. ಕೇಳಿದಾಗ ಅಲ್ಲಿ ಸುಮಾರು ಇನ್ನೂ ಒಂದು 50 ಲಕ್ಷ ರೂಪಾಯಿ ಹಣ ಇದ್ದರೆ ನಾವು ಎಲ್ಲ ಕೆಲಸ ಮುಗಿಸಿ ಭವನ ಉದ್ಘಾಟನೆ ಮಾಡ್ಬೋದಂತ ನಾನು ಮಾಹಿತಿ ಕೊಟ್ಟಿದ್ದೆ. ಅದರ ಮುಂದುವರೆದ ಭಾಗ ಈಗಾಗಲೇ ನಾನು ಸರ್ಕಾರಕ್ಕೆ ವಾಲ್ಮೀಕಿ ಭವನದ ಬಗ್ಗೆ ಆಗ್ಬೋದು, SCP TSP ಸಂಬಂಧಪಟ್ಟಂಗೆ ಸದನದಲ್ಲೂ ಮಾತಾಡಿದ್ದೆ. ಏನು ಹಿಂದೆ ಹೋದ ವರ್ಷ ನಡೆದಂಥ ಒಂದು ವಾಲ್ಮೀಕಿ ನಿಗಮದ ಒಂದು ಹಗರಣದಿಂದ ಇವತ್ತು TSPಯಲ್ಲಿ ಯಾವುದೇ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ನಾನು ಶಾಸಕನಾಗಿ ಕೂಡಲೇ 30 ಲಕ್ಷ ನಾನು ಸರ್ಕಾರಕ್ಕೆ ಲೆಟರ್ ಕೊಟ್ಟಿದ್ದೆ, ಹೆಚ್ಚುವರಿ ಕಾಮಗಾರಿಗೆ ನೀವು ಹಣ ಕೊಡಬೇಕಂತ. ಅದರಲ್ಲಿ ಈಗ ಒಂದು ಮೊನ್ನೆ 29/8/2025 30 ಲಕ್ಷ ಬಿಡುಗಡೆ ಮಾಡಿದ್ದೆ. ನೀವು ಇದು ಮಾಹಿತಿ ಅವ್ರು ಕೊಡ್ಬೇಕು ಸರ್.
ಇಂಜಿನಿಯರ್ ಕೈ ಕೊಟ್ಟಿದ್ದೆ, ಅವ್ರು ಹೇಳಿ ಅವ್ರು ಬರ್ಲಿಲ್ಲ.
ಈಗಾಗಲೇ 30 ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಜಿಲ್ಲಾ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಿಡುಗಡೆ ಮಾಡಿದ್ದಾರೆ. ಈ 30 ಲಕ್ಷ ಜೊತೆಗೆ ಇನ್ನು 50 ಲಕ್ಷ ಇದ್ದರೆ ಸಂಪೂರ್ಣವಾಗಿ ವಾಲ್ಮೀಕಿ ಭವನ ಕೆಲಸ ಮುಗೀತೈತೆ. ಆಮೇಲೆ ಏನಿವತ್ತು ತಲಕಾಯಲ ಬೆಟ್ಟದಲ್ಲಿ ಹಿಂದೆ ನಾವು ಪೂಜೆಗೆ ಹೋದಂಥ ಸಂದರ್ಭದಲ್ಲಿ ಆ ಮಳೆಯಿಂದ ನೀರಿನಲ್ಲಿ ನಿಂತ್ಕೊಂಡು ನಾವು ಪೂಜೆ ಮಾಡಿದ್ವಿ. ಅದು ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿರೋ ಮುಖಂಡರಿಗೆ ಹೇಳಿದ್ವಿ, ನೋಡಪ್ಪ ಈ ಸುರಿದಿರೋಕ್ಕೆ ನೀವೇನು ಬೇಕು ಒಂದು ಎಸ್ಟಿಮೇಟ್ ಮಾಡಿ ನನಗೆ ತಂದು ಕೊಡ್ರಿ, ಆ ಕೆಲಸ ನಾನು ಮಾಡಿಸ್ತೀನಿ ಅಂತ. ಆ ಮುಖಂಡರು ಎಲ್ಲರೂ ನೀವು ಇದ್ರಿ, ನೀನು ಇದ್ದೆಲ್ಲ ಮುನಿಯಪ್ಪಣ್ಣ ಹೇಳಿಲ್ಲ, ನನ್ನ ಗಮನಕ್ಕೆ ತಂದಿಲ್ಲ. ಈಗ ವಾಲ್ಮೀಕಿ ಮೂಲ ದೇವರು ಕಲ್ಕಾಲಿ ಬೆಟ್ಟದಲ್ಲಿರೋಂಥದ್ದು, ಅದಕ್ಕೆ ಯಾವ ರೀತಿ ಇವಾಗ ನಾವು ಆ ದೇವಸ್ಥಾನ ಕಟ್ಸ್ಬೇಕು ಆ ಪ್ರಕಾರ ನಾನು ಮಾಡ್ತೀನಿ. ಇವತ್ತು ನೀವೆಲ್ಲರೂ ಒಂದು ತೀರ್ಮಾನ ತಗೊಂಡು ನಿಮ್ಮ ಮಾತಿಗೆ ನಾವು ನೀವು ಹೇಳ್ದಂಗೆ ನಡ್ಕಂತೀರಂದರೆ ಇನ್ನು ಮುಂದೆ ಯಾವ ರೀತಿ ಮಾಡ್ಬೇಕು ಅನ್ನೋದು ನಾನು ಹೇಳ್ತೀನಿ. ಇಲ್ಲ, ನೀವು ಹೇಳೋದು ವಿರೋಧ ಇದೆ ಅನ್ನಂಗಿದ್ರೆ ನಾನು ಏನು ಹೇಳೋಕೆ ಹೋಗಲ್ಲ. ಏನಪ್ಪ?
ವಿರೋಧ 100% ಇಲ್ಲ. ನೀವೇನು ಉತ್ತಮವಾದಂತ ತೀರ್ಮಾನ ತಗೊಳ್ತೀರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಈಗ ಒಂದು ವಿಚಾರ ಏನಂದರೆ, ಇವತ್ತು 16ನೇ ವರ್ಷದ ವಾಲ್ಮೀಕಿ ಜಯಂತಿ ಈ ವರ್ಷ, ಕರೆಕ್ಟಾ? ಈಗ ಪ್ರತಿ ವರ್ಷ ವಾಲ್ಮೀಕಿ ಜಯಂತಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಬಾರಿನೂ ಅರ್ಥಪೂರ್ಣವಾಗಿ ಈ ಕ್ಷೇತ್ರದಲ್ಲಿ ವಾಲ್ಮೀಕಿ ಜಯಂತಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಪಕ್ಷಾತೀತವಾಗಿ ಜಯಂತಿಯನ್ನು ಆಚರಣೆ ಮಾಡೋಣ. ಅದಾದ ಮೇಲೆ ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಏನಿವತ್ತು ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಅವ್ರನ್ನ ಕೂರಿಸಿ ಈಗ ಅವ್ರಿಗೂ ಒಂದು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಸಹ ನಾವು ಮಾಡೋಣ. ಮತ್ತು ಇವತ್ತೇನು ತಾವು ಅಂಬೇಡ್ಕರು ವಾಲ್ಮೀಕಿ ಭವನದ ಬಗ್ಗೆ ತಾವು ಮಾತಾಡಿದ್ದೀರೋ, ಈಗಾಗಲೇ ಅಂಬೇಡ್ಕರ್ ಭವನವನ್ನು ಸಹ ನಾವು ಪ್ರಾರಂಭ ಮಾಡಿದ್ದೀವಿ. ಈ ತಾಲೂಕು ದೊಡ್ಡ ಮಟ್ಟದಲ್ಲಿ ಸುಮಾರು 10 ಕೋಟಿ ವೆಚ್ಚದಲ್ಲಿ ಕಟ್ತಾ ಇದ್ದೀವಿ. 6 ತಿಂಗಳ ಒಳಗಡೆ ಏನಿವತ್ತು ವಾಲ್ಮೀಕಿ ಭವನದ ಕೆಲಸ ಇದೆ ಸಂಪೂರ್ಣವಾಗಿ ಮುಗಿಸಿ ಇಡೀ ತಾಲೂಕಿನಾದ್ಯಂತ ಎಲ್ಲರನ್ನೂ ಕರೆಸಿ ಒಂದು ಉದ್ಘಾಟನೆ ಮಾಡಿ ಒಂದು ದೊಡ್ಡ ಸಭೆಯನ್ನು ಮಾಡೋಂಥ ಕೆಲಸ ನಾವು ಮಾಡ್ತೀರಿ ಅಂತ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾರೆ. ಇವತ್ತು ನಾವು ಈ ಕ್ಷೇತ್ರದಲ್ಲಿ ತಾವು ಏನು ಸಮುದಾಯದವರಿದ್ದೀರೋ, ಚುನಾವಣೆ ಬಂದಾಗ ನಾವು ರಾಜಕಾರಣ ಮಾಡ್ತೀವಿ, ಸಮುದಾಯ ಅಂತ ಬಂದಾಗ ತಾವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಸಮುದಾಯದ ಒಳ್ಳೆಯದಾಗೋ ರೀತಿಯಲ್ಲಿ ತಾವೆಲ್ಲರೂ ಮುಂದುವರ್ಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ನೀವು ನಮ್ಮ ಮನೆಯಪ್ಪನವ್ರು ಮಾತಾಡಿ ಇವತ್ತು ಸ್ವಲ್ಪ ಜನ ಸೂರ್ಯನು ಡಿಸ್ಟರ್ಬ್ ಆಗಬಾರ್ದು ಅಂತ ಸ್ಟ್ರಾಟಜಿ ಮಾಡಿ.